ಸಿಎಂ ಅಂಕಲ್ ಶಾಲೆಗೆ ಹೋಗಲು ಬಸ್ ಬಿಡಿ, ವಾಟ್ಸಪ್ ವಿಡಿಯೋ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ ವಿದ್ಯಾರ್ಥಿನಿ. ಬೆಂಗಳೂರಿನ ಖಾಸಗಿ ಶಾಲೆಯ ಹರ್ಷಿನ್ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಶ್ರೀನಗರದ ಶಾಲೆಗೆ ಬರುವಂತಹ ಸೀಗೆಹಳ್ಳಿ ನಿವಾಸಿಯಾಗಿದ್ದಾರೆ. ಬೆಂಗಳೂರಿನ ಹೊರವಲಯದಲ್ಲಿ ಇರುವಂತದ್ದು ಸೀಗೆಹಳ್ಳಿ. ಶ್ರೀನಗರಕ್ಕೆ ನೇರವಾಗಿ ಹೋಗಲು ಬಸ್ಗಳಿಲ್ಲ. ಇನ್ನು ಬೆಂಗಳೂರಿಗೆ ಬಂದು ಬೇರೆ ಬಸ್ಸನ್ನ ಹಿಡಿಬೇಕು. ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ ದಿನನಿತ್ಯವೂ ಕೂಡ. ಸೀಗೆಹಳ್ಳಿಯಿಂದ ಶ್ರೀನಗರ ಬನಶಂಕರಿ ಭಾಗಕ್ಕೆ ಬಸ್ಗಳಿಲ್ಲ. ಮೆಜೆಸ್ಟಿಕ್ ಬಂದು ಅಲ್ಲಿಂದ ಹೋಗ್ಬೇಕು, ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇಲ್ಲಿಂದ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ. ಸಿಎಂ ಅಂಕಲ್ ಪ್ಲೀಸ್ ಬಸ್ ಬಿಡಿ ಅಂತ ಹೇಳಿ ಮನವಿಯನ್ನ ಮಾಡಿರುವಂತದ್ದು. ಹಿಂದುಳಿದ ಕುಟುಂಬದ ಮಕ್ಕಳೇ ಹೆಚ್ಚಾಗಿದ್ದೇವೆ, ಬಸ್ಗಳಿಲ್ಲದೆ ಕೆಲವರು ಸ್ಕೂಲ್ ಬಿಡುವಂತಹ ಪರಿಸ್ಥಿತಿ ಕೂಡ ಬಂದಿದೆ. ಹಿಂದುಳಿದ ಕುಟುಂಬದ ಮಕ್ಕಳಿಗೆ ಪ್ರಯೋಜನ ಮಾಡಿಕೊಡಿ. ಬಿಎಂಟಿಸಿ ಎಂಡಿ ಸೇರಿದಂತೆ ಅಧಿಕಾರಿಗಳಿಗೂ ಕೂಡ ವಿದ್ಯಾರ್ಥಿನಿ ಪತ್ರವನ್ನ ಬರೆದಿದ್ದಾರೆ.
ನಮಸ್ತೆ ಮುಖ್ಯಮಂತ್ರಿ ಅಂಕಲ್ ಹಾಗೂ B M T C M D uncle ಅವರಿಗೆ. ಮಾಗಡಿ ರಸ್ತೆ ಜಟ್ಟಿಪಾಳ್ಯದಿಂದ ಸ್ಕೂಲ್ಗೆ ಓಡಾಡೋಕ್ಕೆಲ್ಲ ಬಸ್ಸೇ ಇಲ್ಲ. ಕಾಮಧೇನು ದೇವಸ್ಥಾನಗಳಿಗೆಲ್ಲ ಬಸ್ ಇದೆ. ನನ್ನಂತಹ ಐವತ್ತು ಜನ ಮಕ್ಕಳಿಗೆಲ್ಲ ತುಂಬ ಕಷ್ಟ ಆಗ್ತಿದೆ. ಅದಕ್ಕಾಗಿ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಿನಿಂದ ನಮ್ಮ ಸ್ಕೂಲ್ ಬಸ್ ಅಂತ ಒಂದು ಪ್ರತ್ಯೇಕವಾಗಿ ನಮ್ಗಳಿಗೆ ಅಂತಲೇ ಒಂದು ಬಸ್ ಬಿಡಿ. ಇದನ್ನು ನಿಮ್ಮನ್ನು ಕಳಕಳಿಯಿಂದ ಮನವಿ. ಧನ್ಯವಾದ. ನಮಸ್ತೆ ಮುಖ್ಯಮಂತ್ರಿ ಅಂಕಲ್ ಹಾಗೂ B M T C M D uncle ಅವರಿಗೆ. ಮಾಗಡಿ ರಸ್ತೆ ಜಟ್ಟಿಪಾಳ್ಯದಿಂದ ಸ್ಕೂಲ್ಗೆ ಓಡಾಡೋಕ್ಕೆಲ್ಲ ಬಸ್ಸೇ ಇಲ್ಲ. ಕಾಮಧೇನು ದೇವಸ್ಥಾನಗಳಿಗೆಲ್ಲ ಬಸ್ ಇದೆ. ನನ್ನಂತಹ ಐವತ್ತು ಜನ ಮಕ್ಕಳಿಗೆಲ್ಲ ತುಂಬ ಕಷ್ಟ ಆಗ್ತಿದೆ. ಅದಕ್ಕಾಗಿ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಿನಿಂದ ನಮ್ಮ ಸ್ಕೂಲ್ ಬಸ್ ಅಂತ ಒಂದು ಪ್ರತ್ಯೇಕವಾಗಿ ನಮ್ಗಳಿಗೆ ಅಂತಲೇ ಒಂದು ಬಸ್ ಬಿಡಿ. ಇದನ್ನು ನಿಮ್ಮನ್ನು ಕಳಕಳಿಯಿಂದ ಮನವಿ. ಧನ್ಯವಾದ. ನಮಸ್ತೆ ಮುಖ್ಯಮಂತ್ರಿ ಅಂಕಲ್ ಹಾಗೂ B M T C M D uncle ಅವರಿಗೆ. ಮಾಗಡಿ ರಸ್ತೆ ಜಟ್ಟಿಪಾಳ್ಯದಿಂದ ಸ್ಕೂಲ್ಗೆ ಓಡಾಡೋಕ್ಕೆಲ್ಲ ಬಸ್ಸೇ ಇಲ್ಲ. ಕಾಮಧೇನು ದೇವಸ್ಥಾನಗಳಿಗೆಲ್ಲ ಬಸ್ ಇದೆ. ನನ್ನಂತಹ ಐವತ್ತು ಜನ ಮಕ್ಕಳಿಗೆಲ್ಲ ತುಂಬ ಕಷ್ಟ ಆಗ್ತಿದೆ.